ಜಾನಪದ ಗಾಯಕ.
ಓಯ್, ಈ ಗೆರಿ ದಾಟಿ ನೀನು ಬರಬೇಡ, ನಾವು ಬರೋಲ್ಲ.
ಹೇಳತ್ತೇನೆ ಕೇಳು.
ಹಾ, ಹೇಳು.
ನಿನ್ನಂಗ ಹುಡುಗರ ಏನ್ರಿ, ನಿನ್ನಂಗ ಅಲ್ಲ ನಾಲಾಯ್ಕ.
ನಾಲ್ಕು.
ನಾಲಾಯ್ಕ ಅಲ್ಲ ನಿನಗೊತ್ತಿ.
ಹಾ, ಹೇಳು.
ಒಬ್ರು ನೋಡುದು ಒಬ್ರು ನೋಡುದು.
ಆ ಹಿರಿ ನಾ ಹೇಳ್ದ ಏ.
ನಾದನ ಜಾನಪದ ಗಾಯಕ ಅವಿ, ನೀ ಹೋದ ಮ್ಯಾಗ ಅಂದ್ರ ಬ್ಯಾರಲ್ಲ ಅಂತ ಹುಡುಗಿ ಹೋದ್ಮ್ಯಾಲ, ನೀ ಹೋದ ಮ್ಯಾಗ ನಿನಕಿ ಚಂದ ಹುಡುಗಿನ ನೋಡಿ ನೀ ಮದವಿಯಾಗಾಕ.
ಹಾ. ತಡಿ, ನಾ ಹೇಳ್ತೀನಿ. ಏ, ತಡಿ ತಡಿ.
ಹುಡುಗರ್ಯ, ಹುಡುಗಿ ಬಿಟ್ಟು ಹೋಗಿ ಅಳತೆ ಟೆನ್ಷನ್ ಮಾಡಿಸ್ಬೇಡ್ರಿ.
ಮಾಡ್ಬೇಡ ಸಾಯಿ.
ವಾದಾಕಿ ಹೋಗ್ಲಿ ಹೊಯ್ಕೋತ,
ಹಾ.
ನಾವಂತೂ ಇರುನು ನಕ್ಕೋತ.
ಅವಿ ತಡಿ, ನಾ ಹೇಳ್ತೀನಿ.
ಅವಿ ಅಂಜಾಳ.
ಯಾರಿಗೂ ಅಂಜಲ್ಲ ನಾವು, ಕೇಳಿಲ್ಲ.
ನಾವಂತೂ ಇರುನು ನಕ್ಕೋತ.
ಏಯ್ ನಿನ್ನ ಕಿಸ್ಬಾಯ್, ನಾ ಹೇಳ್ದೆ ಕೇಳ.
ಹಾ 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 ಹಾ.
ತಂದೆ ತಾಯಿ ಹಿರಿಯರು ಎಲ್ಲಿ ಮಾತು ಕೊಟ್ಟಿರ್ತಾರ ಅಲ್ಲಿ ಮದುವೆ ಆಗೋದು ನಮ್ದು. ಏನವ?
ಹೌದು.
ಕರೆಕ್ಟ್ ಐತಿ ಹೇಳಿ, ನಿಮ್ಮ ಮರ್ಯಾದೆ ಕಳಿ.
ನಿಮ್ ಮನೆಯವ್ರನ್ನ ಮಾತು ಕೇಳ್ದಿತ್ತಂದ್ರ ನೀನ ನನಗೆಲ್ಲ ಅಂತೇಳಿ ಮೊದಲು ಯಾಕೆ ಹೇಳೋದು?
ಆ ತರ ನಂಬಿಸಿದ್ದೀನಿ ನಮ್ಗ.
ನಂಬಿಸಿರ್ತೀವ, ನಂಬಿ ನಮ್ದು ಬರ್ಬೇಕು.
ಹುಡುಗರು ಎಷ್ಟ, ಏ ಹುಡುಗರು ನಮಗೂ ಸಪೋರ್ಟ್ ಮಾಡ್ರಿ.
ಹುಡುಗರೇ, ನಾವು ನಂಬಿಸಿರ್ತೇವಲ್ಲ, ನಂಬಿ ನಾನು ಬರ್ಬೇಕು. ಮನ್ಯಾಗ ಅವ್ವ ಬೈತಾಳ, ಅಪ್ಪ ಬೈತಾಳ ಅಂತ ಅಳೋದ್ ಯಾಕ? ಹೌದಿಲ್ರಿ?
ಮರ್ಯಾದೆ ಪ್ರಶ್ನೆ ಇರ್ತೈತಿ ಮನ್ಯಾಗ.
ಹುಡುಗರು ಯಾವತ್ತೂ ಮೋಸ ಮಾಡಂಗಿಲ್ಲ.
ಮರ್ಯಾದೆ ಮನ್ಯಾಗ ಮರ್ಯಾದೆ ಪ್ರಶ್ನೆ ಇರ್ತೈತಿ.
ಮರ್ಯಾದೆ, ನಾವೊಂದು ಮಾತು ಕೇಳ್ತೀನಿ, ಮರ್ಯಾದೆ ನೋಡದಿತ್ತಂದ್ರ ಪ್ರೀತಿ ಮಾಡೋದು ಯಾಕ?
ಹುಡುಗರು ಕಾಡಿದ್ವು ಅಂದ್ರೆ ನಾ ಜಾನಪದ ನಾಡ್ಸ್ಕೊಡಿದ್ರ ಬರೀ ರಾಜ್ಕುಮಾರ್ ಓನ್ಲಿ.
ಅವೇ ಏಯ್ ಏಯ್ ಏಯ್
ಓಯ್ ಓಯ್,
ಬಾ, ನಿಂದೊಂದ್ ಕಡಿಮೆ ಇತ್ತದ್ರ.
ಏಯ್, ನಿನ್ನೋನ್ ಬಾಯಲ್ಲಿ ನಾವು ಮೊಸಳಿ ಕಣ್ಣೀರಿಗೆಲ್ಲ ಬಗ್ಗಲ್ಲ ಅಪ್ಪಾಜಿ.
ಅವಿ ದುಃಖ ಐತಿ, ಬಾಯ್ ತೋರಿಸ್ತೀನಿ
ಎಲ್ಲೈತಿ?
ಮನ್ಸಿಂದ ದುಃಖ ಫುಲ್ ಅರ್ಥ ಬರತೈತಿ, ಅದನ್ನ ಅರ್ಥ
ಮನಸ್ಸು ಒಳಗ.
ಎಲ್ಲೈತಿ ಅದ ಮನಸ್ಸು?
ಮಾಡ್ಕೋಬೇಕು ನೀವು. ಎಲ್ಲಿರ್ತೈತಿ?
ಆ ಮನಸ್ಸು ಅಲ್ಲಿದ್ದಿತ್ತಂದ್ರ ನೀನ್ ನಾವು ಈ ಲೋಕಕ್ಕೆ ಯಾಕೆ ಜನಪದ ಬರ್ತಿದ್ವು ಅಲ್ಲಿ?
ನಾವ್ಯಾಕೆ ಜನಪದ ಹಾಡ್ತಿದ್ವಿ?
ಏ ನಾವು ಹೆಣ್ಮಕ್ಳು ಅದೀವಿ.
ಆದ್ರ ಹುಡುಗರು 100 ಸಾಂಗ್ ಆಡೇವ್ರಿ, ಹುಡುಗಿಯರ್ ನಮ್ಮ ಮೇಲೆ ಒಂದು ಸಾಂಗ್ ಹಾಡ್ಯಾರೇನ್ರಿ?
ಏ ನಾವು ಆಡೀವ್ರಿ.
ಆಡಿವಲ್ಲ.
ಆದ್ರ ಒಂದ್ ನಿಮಿಷ ತಡ್ರಿ,
ಏ
ಆಕಳ ಮಾರ್ಯಾವ.
ಮೋಸ ಮಾಡುದು ಹುಡುಗಿಯರು ಅಂದ್ರು. ಹುಡುಗರು ಯಾವತ್ತು ಯಾವ ಹುಡುಗಿಯರು ಮೋಸ ಮಾಡಿಲ್ಲ.
ಯಾರ್ ಮಾಡಿಲ್ಲ.
ಓಯ್, ನಾವ್ ಆಡೀವಿ.
ಮಾಡ್ಯಾರ ಹುಡುಗರು?
ಓಯ್, ಮಾಡ್ಯಾರ ಮಾಡ್ಯಾರ. ಅಕ್ಕನ ಮಗಳು ಮಾವನ ಮಗಳ ಅಂತ ಹೇಳಿ ನಮ್ ನಡ್ಬರ್ ಕೈ ಕೊಟ್ಟು ಮಾಡ್ಕೊಂಡಿಲ್ಲ ನೀವು.
ಹಂಗಂದ್ರ ಒಂದ್ ಹಾಡ ಮೋಸ ಮಾಡಿ ಅಂದ್ರ ನಮ್ಮ ಮೇಲೆ ಒಂದ್ ಹಾಡ ಹಾಡಬೇಕು ನೋಡು.
ಏಯ್ ಕಿಸ್ಬಾಯ್. ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ
ಏ ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಎಷ್ಟೋ ಹುಡುಗಿಯರ್ ನಮ್ಮ ಎಷ್ಟೋ ಹುಡುಗರು ನಮ್ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ.
ಇಲ್ಲೇದಿಲ್ಲೇ ತಿರುಗಿಸಿ ಹಾಕೋರು.
ನಾ
ಬರೋಬ್ಬರ ಇದಿಲ್ರಿ?
ಬೇಕಾದಾಗ ಕರೀತಾಳ ನನ್ನ ಶೆಡ್ಡಿಗಿ, ಹೋಗುನು ನಡಿ ಅಂತಳ ಹುಡುಗಿ ಗುಡಿಯ ಹಿಂದಿಗಿ.
ಹುಡುಗಿಯರ್ ಹೆಂಗ್ ಗೊತ್ತೇನ್ರಿ? ಬೇಕಾದಾಗ ಮಾವ
ನೋಡ್ರಿ, ನಿಮ್ ತರ ಮರ್ಯಾದೆ ತೆಗಿಯಂಗಿಲ್ಲ ನಾವು. ಪ್ರೀತಿ ಮಾಡಿದ್ಮೇಲೆ, ಪ್ರೀತಿ ಮಾಡಿದ ಹುಡುಗ ಒಂದು ಮರ್ಯಾದೆ ಕೊಡ್ತೀವಿ, ಅದನ್ನ ನೆನ್ಪಿಟ್ಕೋರಿ.
ಅವಿ.
ಅದಕ್ಕಾಗಿ ನಾವು ಹಾಡಾಡಿ ಮೋಸ ಮಾಡಂಗಿಲ್ಲ.
ನಾ ಹೇಳ್ದ
ನಾಚಿಕಿ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ್ ಮೆಂಟೆನ್ನ. ಏ ಒಬ್ಬರಿಗೆರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮಣ್ಣ.
ಅವಿ ಕೇಳಿಲ್ಲ.
ನಿಮ್ ಯಾರು ಜೀವನ ಇಟ್ಕೊಂಡ್ ಕೂತಿರ್ತಾನ ಹುಡುಗ, ನೆನಪಿಟ್ಕೋ. ಹಾ, ಅದಕ್ಕಾಗಿ ನೀವೇನ್ ಮಾಡ್ತೀರಿ? ಇವ್ ಆದ್ರೆ ಏನಾದ ನನಗ್ ಲವ್ ಮಾಡಕ್ ರಗಡ್ ಹುಡುಗಿಯರ ತಂದು ಕೊಡ್ತೀರಿ ನೀವು.
ಏಯ್, ಮಕ್ಕ ನೋಡ್ಕೊ.
ಹೌದಿಲ್ರಿ?
ಬಾಯಿ ಕೇಳಿಲ್ಲ ಹೇಳ್ದೆ. ನೀವಾರ ನಾವೇನಾರ ತಂದೆ ತಾಯಿ ಮಾತಿಗೆ ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ನಾವು ಮದುವೆ ಹೋಗಿರ್ಬೇಕು. ನಾನು ಹಂಗ ತಳ್ಳಗ್ ಬೆಳಗಿರ್ಬೇಕು, ಕೈಯಾಗ ಒಂದು ಕೂಸು ಹಿಡಿದಿರ್ಬೇಕು, ನಾ ಜಾತ್ರೆ ಬಂದಿರ್ಬೇಕು, ಇವ ನಾಲ್ಕು ಜನ ದೋಸ್ತರ ಜೋಡಿ ಅಲ್ಲಿ ನಿಂತಿರ್ಬೇಕು, ನಾ ನಮ್ ಗೆಳತಿ ಜೋಡಿ ಇಲ್ಲಿ ನಿಂತಿರ್ಬೇಕು. ಏ ದೋಸ್ತ, ಅದ ಹಳೆ ನಂದ ನೋಡಿ.
ಆ ಚಾಳಿ ಬಿಡಂಗಿಲ್ಲ ಮಮ್ಮಿ ಅವ್ರು.
ಕಿಸ್ಬಾಯಿ ಮಂದಿ ಹಂಡ್ರಿ ಕೈ ಮಾಡ್ತೋರ್ ಫಸ್ಟ್.
ಅವೇ.
ಅವೇ, ಅವೇ, ನನ್ನ ಕಡೆ ಬಾವು ಕಡ್ಸ್ಕೊಂಡ್ ಮೇಲೆ ಬ್ಯಾರೆದವ್ರ ಕಡೆ ಬಾವು ಕಡ್ಸ್ಕೊಂತಿರ್ತೀನಿ, ನೀನ್ ನೆನಪಿಟ್ಕೋ ಅದನ್ನ.
ಏನ್ ಇವತ್ತು ಶೆಟ್ಟಿಗೆ
ಅವಿ ಮಾಮ ಮರ್ಯಾದೆಗೆ ರವಿ, ನಾ ಹೇಳ್ತೀನಿ ನೋಡಿ, ಈಗ ನಾ ಕರೆಕ್ಟ್ ಆಗಿ ಹೇಳ್ತೀನಿ ನೋಡಿ. ಇರು ಏನ್ ಬೇಕಾದಂದ್ರ ನಾ ಆಧಾರ್ ಕಾರ್ಡ್ ಫ್ರೀ ಎತ್ಕೊಂಡ್ಬಿಡ್ತೀನಿ ನೋಡಿ.
ಹಾ, ನಮಗೂ ಹುಡುಗಿಯರಿಗೆ ನಮ್ಮ ಹಳೆ ಲವರ್ ಬರಾಕ ಬಸ್ ಫ್ರೀ ಅದ ತಗೋ ನಡಿ. ತಲೆ ಕೆಡ್ಸ್ಕೊಂಡ್.
ಅದೇ ಒಂದ್ ಬಿಟ್ಟು ಒಂದ್ ಹಿಡ್ಕೋತಾವ ಮಮ್ಮಿ ಇವು.
ಏ ನಿನ್ನ ಹೆಸ್ರಿಗಡಿ ಹಿರಿಯರು ಒಂದ್ ಮಾತು ಹೇಳ್ಯಾರ, ಒಂದ್ ಮಾಡ್ಕೊಂಡು ಹಾಲು ಕುಡಿ, ಎರಡು ಮಾಡ್ಕೊಂಡು ಹಾಲು ಕುಡಿ.
ಏನ್ ಕುಡಿ?
ಸಜ್ಜಿದ್ರ ಮಾಡ್ಕೊ.
ಏನ್ ಕುಡಿ ಇನ್ನೊಮ್ಮೆ ಹೇಳು.
ಅದಕ್ಕ ನಾವು ಹುಡುಗರು ಲವ್ ಮಾಡೋದ್ ಬಿಟ್ಟಿವಿ. ಏನಿದ್ರು ಮುದುಕ. ಬ್ಯಾಡ ನಮ್ಗೆ. ಯಾಕ ಅವ್ರ ಹೆಸರ ಮೇಲೆ 8 ಎಕರೆ ಹೊಲ ಇರುತ್ತ.
ನೋಡ್ರಿ, ಹುಡುಗಿಯರ್ ಹೆಂಗ್ ಗೊತ್ತದನ್ರಿ? ಕಮ್ ಕಮ್ ಹುಡುಗರು ಹುಡುಗರು ಬಿಡ್ತಾರ. ಯಾರನ್ನ ಲವ್ ಮಾಡ್ತಾರ ಗೊತ್ತನ್ರಿ? ತಲ್ಯಾಗ ಹೋಗಿ ಹೋಗಿರ್ಬೇಕು, ಅವ್ನ ನೌಕರಿ ಇದ್ದಿರ್ಬೇಕು. ಹೌದಿಲ್ರಿ?
ನಾ ಹೇಳ್ದೆ ಕೇಳ. 20 ವರ್ಷ ಆಗುತ್ತನ ನಿಮ್ಮ ಅವ್ವ ಕೈ ಆಡಿಸ್ತಾಳ, ಕೂದ್ಲು ಬರ್ತಾವ. 20 ವರ್ಷ ಆದ್ಮೇಲೆ ನನಗ್ ಮದ್ವಿ ಮಾಡ್ತಾರ, ನಾ ಕೈ ಆಡಿಸ್ತೀನಿ, ಕೂದ್ಲು ಹೋಕ್ಕವು.
ಮತ್ತೆ ನಾವು ದುಡ್ದಾಗ್ತಿಲ್ಲ, ನಿಮ್ಮ ಅವ್ರು ನೀವು ನಮ್ಮ ಮಾಡಿ ಮಾಡಿ ತಲಿ ನೋಡಮ್ ಕಾಕ. ಅಯ್ಯೋ ಕಾಕ, ಎಷ್ಟು ಕೊಟ್ಟು ಕಾಕ? ಎಷ್ಟ?
ಫುಲ್ ಸಪೋರ್ಟ್.
ಬರೋಬ್ಬರಿ ಆಯ್ತು.
ಫುಲ್ ಸಪೋರ್ಟ್.
ಕರೆಕ್ಟ್ ಆಗಿ ಹೇಳ್ತೀನಿ, ನಮ್ಮ ಆಡ್ಗಲ್ಲ
ಅವೇ ಸುಮ್ಮನಿರು. ಅಲ್ಲಿ ಒಬ್ಬ ಲಸಮ ಕೂತಾನ ಕೂತಾನ ಅಲ್ಲಿ.
ಅದ ನಮ್ಮ ಮಾವ ಆಡ್ಗಲ್ಲ ಹನುಮಂತಪ್ಪ ಮಾವ ಬದಾಮಿ ಅವ್ರ 500 ರೂಪಾಯಿ, ಒಂದು 501 ರೂಪಾಯಿ ಕಾಣಿಕೆ ಕೊಟ್ರ. ಇದು 500 ಅಲ್ಲ 1000 ಅಂತ ತಿಳ್ಕೊಂಡು ಆ ಗಜನ ಅವರಿಗೆ ಸಾವಿರಾರು ಸಾವಿರಾರು ಕಾಲ ಆಯಸ್ಸು ಅಂತಸ್ತು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ.
ಏ, ತಿಳ್ಕೊಂತೇನೆ.
ನನ್ನ ಮಗನ ಮಾತ್ರ ಅಲ್ಲೇ ಬಿಟ್ಟು ಬಂದಿ, ಮಂಜಿಯನ್ನ ವಾಪಸ್ ಕರ್ಕೊಂಡ್ ಬರ್ತೀನಿ. ಹಾ, ಓಕೆ, ತಡ್ರಿ, ನಾ ಹೇಳ್ತೀನಿ ಈಗ, ಆಮೇಲೆ ಬಂದು ಮಾತಾಡ್ತೀನಿ. ಈಗ ನಾ ನಿಮಗೆ ಕರೆಕ್ಟ್ ಆಗಿ ಒಂದು ಕ್ವಶನ್ ಕೇಳ್ತೀನಿ.
ಹಾ, ಕೇಳ.
ನಾವು ನೌಕರಿದವ್ರ ಮದುವೆ ಹಾಕಿವಂದ್ರಿ, ಓಕೆ. ನೋಡ್ರಿ, ಕರೆಕ್ಟ್ ಆಗಿ ಕೇಳ್ರಿ ಹುಡುಗರ, ಕರೆಕ್ಟ್ ಉತ್ತರ ಕೊಡ್ಬೇಕ. ಏ ಕಿಸ್ಬಾಯಿ.
ಏ, ಅವ್ರ ಉತ್ತರ ಕೊಡಕ್
ಹೆಂಗ್ ಗೊತ್ತ ಹುಡುಗರೇ? ಬೇಕಾದಾಗ ಮಾವ.
ಹಾ, ತಡಿ ತಡಿ.
ಆ ಕಡೆ ಈ ಕಡೆ ಬಾ, ಏ, ತೆಗಿ, ತೆಗಿ.
ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ, ಎಷ್ಟೋ ಹುಡುಗರ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ.
ಅಣ್ಣ ತಮ್ಮರ ಊರಗ ಉಡಾಳ ಹುಡುಗರ.
ಅಕ್ಕ ತಂಗ್ಯಾರ ಲವ್ವ ಮಾಡಿ ಬೌಂಕಣಿಸ್ಯಾರ.
ಬರೇ ಇದು ಬಿಟ್ಟು ಏನು ಇಲ್ಲ ನಿಮ್ ತಲ್ಯಾಗ.
ಏ, ತಡಿ ತಡಿ, ನೀವು ಅಲ್ಲೇ ನಿಂದ್ರಿ, ನಾವ್ ಈ ಕಡೆ. ನಾವ್ ಒಂದು ಮಾತು ಹೇಳ್ತೀನಿ, ರೈತರ ನೀವು ಮದುವೆ ಮಾಡ್ಕೋಬೇಕು ಅಂದ್ರಿ, ಓಕೆ. ಒಂದ್ ಎಕರೆಗೆ ಎಷ್ಟ್ ಕಬ್ಬು ತುಳಿತಾರ ಹೇಳು.
ಅದ ನೀ
ಮತ್ತ್ ಇವತ್ತ ಮದ್ವೆ ರೈತರು.
ಹೇಳ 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 ಹೇಳ.
ಏ, ಮಾತಾಡ್ಲೆ ಪಿಂಡ್ರಿ. ಏ, ಮಾತಾಡ್ಲೆ.
ಅವಿ ಬಾಳ ಹರ್ಯಾಡ, ಸಮಾಧಾನ ಸಮಾಧಾನ.
ನಿನಗಿದು ಬೇಕಿತ್ತ ಮಗನೇ.
ಓಯ್ ಬ್ಯಾರಲ್ ಸುಮ್ ಇರ್ತಿಲ್ಲ. ಬಾಳ ಹಾರ್ಯಾಡಿದ್ರೆ ಬ್ಯಾರಲ್ ಒಂದ್ ತೂತ ತೆಗಿತೀವಿ ನೋಡ್ ನಾವು.
ನೋಡಿಲ್ಲ, ನಾ ಅಲ್ಲ. ನಮ್ಮವ್ವ ಹೇಳ್ತಾಳ. ಏ, ತಗೋ, ನಮ್ಮವ್ವ ಕೈ ಮೈಕ್ ಕೊಡಿಲ್ಲ.
ಎಲ್ಲದಾಳ ನಿಮ್ಮವ್ವ?
ಅಲ್ಲಿ ಮುಂದ್ ಕೂತಾಳ, ತಡಿ. ಆಯ್ತಾ, ಇಲ್ಲಿ ಮೈಕ್ ತಾ ಇಲ್ಲಿ ಒಮ್ಮೆ. ನಮ್ಮವ್ವ ಮೈಕ್ ಕೊಡಲಿ. ಬೇವ ಕರೆಕ್ಟ್. ಮತ್ತೆ ಮಗಳ ಮರ್ಯಾದೆ ಕಮ್ಮಿ ಮಾಡಬೇಡ. ಅಲ್ಲಿ ಕೊಡ. ನಮ್ಮ ಹೆಣ್ಮಕ್ಳ
ನಿಮ್ಮವ್ವ ಅದ್ರಾಗ ಯಾರು ಹೇಳಿ ನಿಮ್ಮವ್ವ?
ಈ ಕಡೆ ಕುಂತ. ಹಾ ಯವ್ವ, ಮೈಕ್ ಹಿಡ್ಕೋಬೇಕು. ಒಂದ್ ಎಕರೆ ಎಷ್ಟು ಕಬ್ಬು
ನನಗೆ ಯಾಕೋ ಇದು ಸೈಜ್ ಬರ್ಕ ಅನ್ಸಾದ.
ಏ,
ಸೈಜ್ ಬರ್ಕ ಅನ್ಸಾದ.
ಏ, ಏನ?
ಅವ್ರು ಈಕಿ ಅಲ್ಲ.
ನಾ ಹೇಳ್ತೀನಿ ಕೇಳಿಲ್ಲ ನಾನು.
ಮಮ್ಮಿ ಹಿಡ್ಕೊಂಡಾರಲ್ಲ.
ನಾ ಮಾತಾಡಿ ಅಮ್ಮ, ಒಂದ್ ಎಕರೆ ಎಷ್ಟು ಕಬ್ಬು ತುಳಿತಾರ ಕರೆಕ್ಟ್ ಹೇಳು ಅಮ್ಮ.
ಒಂದ್ ಮಾತ್, ಒಂದ್ ಮಾತ್, ಒಂದ್ ಮಾತ್. ಅವ್ರು ನೀನ ಅದೇನು?
ಏ, ನೀನು ಕಿಸ್ಬಾಯಿ, ನೀನ್ ಹೇಳಕ್ಕಾಗಲಿಲ್ಲ, ನೌಕರಿದವ್ನ್ ಮಾಡ್ಕೋಬೇಕು.
ಆಯ್, ಮಮ್ಮಿ.
ಕೈಯಾಗ ಮೊಬೈಲ್ ಯಾವಾಗ ಫೋನ್ ಬಂತು HD ನೋಡಿ ನೋಡಿ ಡಿಸ್ಪ್ಲೇ ಹಾಳಾಗಿ ಜನ್ಮ ಹಾಳಾಗೈತಿ. ನಿನ್ನ ಪಿಕ್ಚರ್ ನೋಡಿ ನೋಡಿ.
ಅವಿ
ಹೇಳಪ್ಪಿ.
ನಾವು ಡಿಸ್ಪ್ಲೇ ಹಾಳು ಮಾಡ್ಬೋದು, ಹಾಳು ಮಾಡ್ಬೋದು, ಆದ್ರ ಹುಡುಗಿಯರ ಗೊತ್ತನ, ಹುಡುಗರ ಜೀವನ ಹಾಳು ಮಾಡಂಗಿಲ್ಲ ನಾವು. ಡಿಸ್ಪ್ಲೇ ಹಾಳಾಟ ಮಾಡ್ತೀವಿ ನಾವು, ಹುಡುಗಿಯರ ಜೀವನ ಹಾಳು ಮಾಡಂಗಿಲ್ಲ.
ನಾ ಅಷ್ಟೇ ಇರ. ನಮ್ಮ ತಡಿ, ನಮ್ಮ ಹುಡುಗಿಯರು SSLC ಒಳಗ ಫಸ್ಟ್ ರ್ಯಾಂಕ್ ಪಡೆದವ್ರು ಯಾರು? ಫಸ್ಟ್ ರ್ಯಾಂಕ್ ಪಡೆದವ್ರು ಯಾರು? ಆಗ, ಆಗ,
ಅದಾರ ಅದಾರ ನಮ್ಮ ಹೆಣ್ಮಕ್ಳು ಅದಾರ.
ಖುಷಿ ಆತ್ ನೋಡವ್ವ.
ಎಲ್ಲದಾರ ಕಾಣವಲ್ಲ, ಕೈ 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 ಕಾಣವಲ್ಲ.
SSLC ಒಳಗ ಫಸ್ಟ್ ರ್ಯಾಂಕ್ ಸೆಕೆಂಡ್ ರ್ಯಾಂಕ್ ತಗೊಂಡವ್ರು ಒಂದ್ ಸ್ವಲ್ಪ ಕೈ ಎತ್ತಿರವ. ನೋಡಲಿ ನೋಡಲಿ.
ಹೌದು.
ತಡಿ, ನಮ್ಮ ಹುಡುಗರು SSLC ಒಳಗ ಎಷ್ಟು ಡುಮ್ಕಿ ಹೊಡೆದಿರಿ, ಕೈ ಎತ್ತಿ.
ಅಲ್ಲ.
ಕೈ ಎತ್ರಿ, ಹೌದು. ಡುಮ್ಕಿ ಡುಮ್ಕಿ ಪ್ರಶಸ್ತಿ ಕೊಡಂಗಿಲ್ಲ.
ಅವಿ ನೀವು ಫಸ್ಟ್ ರ್ಯಾಂಕ್ ತೋರಿ, ಸೆಕೆಂಡ್ ರ್ಯಾಂಕ್ ತೋರಿ. ಮದುವೆಯಾಗಿ ಬಂದ ಮೇಲೆ ನಮ್ಮ ಮನ್ಯಾಗ ಮುಸ್ರಿ ತಿಕ್ಕೋದು ಮರಿಬೇಡ್ರಿ ಮತ್ತೆ.
ನೀವ್ ಎಷ್ಟ್ ರ್ಯಾಂಕ್ ಪಾಸ್
ಅದು ನಿಮ್ಮ ಮೇಲೆ ಪ್ರೀತಿ ಕಾಳಜಿಯಿಂದ ಮಾಡ್ತೀವಿ ಅದನ್ನೆಲ್ಲ.
ಅವಿ.
ಎಷ್ಟ್ ರ್ಯಾಂಕ್ ಪಾಸ್ ಆದ್ರೇನ, ಎಷ್ಟ್ ಇದಾದ್ರೇನ, ಮುಸುರಿ ತಿಕ್ಕೋದು ತಪ್ಪಂಗಿಲ್ಲವಿ.
ಅವಿ.
ಉಗ್ಯಾನ ಉಗಿಬೇಕು, ಹುಡುಗರು ಮುಕುಳಿ ತೊಳಿಬೇಕು, ನೆನಪಿಟ್ಕೋರಿ ಮತ್ತೆ.
ಅವಿ, ನನಗ ಮುಸ್ರಿ ತಿಕ್ತೀನಿ ಅಂದ್ಬಿಟ್ಟ.
ಹೇಳಕ್ಕ.
ಮುಸ್ರಿ ತಿಕ್ತೀನಿ.
ಏ ಇಲ್ಲಿ ಬಿಡು ಮಮ್ಮಿ, ಅವ್ರಿಗೆ ಏನ್ ಗೊತ್ತದ ಅವ್ರು ಕಾಣಲ್ಲ.
ಮನ್ಯಾಗ ನಾವು ರೊಟ್ಟಿ ಮಾಡ್ಲಿಕ್ಕೆ ನಿಮ್ಗೆ ಊಟ ಆಗತ್ತ ನಿಮಗ್?
ನಾವು ಎಗ್ರೆಸ್ ತಿಂದು ಜೀವನ ಮಾಡ್ತೀವಿ ಮಗ.
ಏಸ್ ದಿನ ತಿಂತಿ ಎಗ್ ರೈಸ್? ಏಸ್ ದಿನ ತಿಂತಿ? ಮತ್ತೆ ಒಳ್ಳೆ ಹಳೆ ಬಟ್ಟಿಗೆ ಬರಬೇಕು ನೀ.
ನಾವು ಬರೋದಿಲ್ಲ.
ಯಾಕೆ ಬರೋದಿಲ್ಲ?
ನೀವು ಮುಂದಕ್ಕೆ ಹೋದ್ರೆ.
ನೀವ್ ಹೋದ್ರೆ ಏನಾತ? ನಮಗ್ ಲವ್ ಮಾಡಕ್ ರಗಡ್ ಹುಡುಗ್ಯಾರ. ನಿನಗೇನು ಬಂಗಾರ ಅದೇನ? ನಿನಗೇನು ಬಂಗಾರ ಅದೇನ?
ನೀ ಏನ ಬಂಗಾರ ಕೊಡಿಸಿ, ಏನ ನನಗ ಬೆಳ್ಳಿ ಕೊಡಿಸಿ.
ಏ ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ, ಬೆಳ್ಳಿಯ ಕೊಡ್ಸಾಕ ಅಕ್ಕ ನಮ್ಮ ಮಗಳೇನ?
ಮತ್ತೆ?
ಏ ನೀ ಏನ ಮಾವನ ಮಗಳೇನ?
ಹಾ, ಸಾಕ್ ಸಾಕ್ ತಗೋರಿಲ್ಲೇ.
ನೀ ಏನ ಇಟ್ಕೊಂಡಾಕಿ ಏನ ಇಲ್ಲ ಏನ ನೀ? ನೋಡ್, ಮುಂದೆ ಮಾತು ಬರುವಲ್ಲು, ಮೈಕ್ ಕಳ್ಸ್ಕೊಳತ್ತ.
ಓಕೆ, thank you. ಒಂದು ನೆಕ್ಸ್ಟ್ ಒಂದು ನಮ್ಮ ರಾಷ್ಟ್ರ ಕಂಠ ಸಿರಿಯರವರ
ಏನೇ ಮಾತಾಡೋ ಮಾತ್ರ ಯೂಟ್ಯೂಬ್ ಬೇಕಾದ ಅಷ್ಟೇ ಇಟ್ಕೊಂಡ ಯೂಟ್ಯೂಬ್ನಾಗ ಹಾಕ್ರಿ, ಬೇಡ ಅಂದ್ರೆ ಎಲ್ಲ ಡೆಲೀಟ್ ಮಾಡ್ರಿ.
ತಡಿ, ನಿಮ್ ಕೈ ಯೂಟ್ಯೂಬರ್ಸ್ ಸ್ಟೇಷನ್ ಇಂದ ಫೋನ್.
ಅಲ್ಲಿ ಐತಲ್ಲ ನಮ್ಮ